ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ ಮಂಗಳವಾರ ಜನನ, TUESDAY BORN. ನನ್ನ ಹಳೆ ಎಪಿಸೋಡಲ್ಲಿ ಸಂಡೇ ಮಂಡೇ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಟ್ಯೂಸ್ಡೇ, ಮಂಗಳವಾರ ಹುಟ್ಟಿರುವಂಥವ್ರು ಅವರ ಗುಣಲಕ್ಷಣ ಹೇಗಿರುತ್ತೆ, ಮತ್ತು ಮಂಗಳವಾರಕ್ಕೆ ಸಂಬಂಧಪಟ್ಟಿದ್ರು ಕುಜ ಜಾತಕದಲ್ಲಿ ಎಲ್ಲಿದ್ದರೆ ಅದು ನಮಗೆ ಉತ್ತಮ ಫಲ ಸಿಗುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಮಂಗಳವಾರ ಹುಟ್ಟಿರುವಂಥವ್ರು ತುಂಬ ಧೈರ್ಯಶಾಲಿಗಳು. ಇವ್ರು ಯಾವುದೇ ಒಂದು ವಾದಕ್ಕೆ ಬಿಟ್ರು ನಂಬರ್ 1 ಬರಬೇಕು ಅಂತ ಇವ್ರ ಮನಸ್ಸಲ್ಲಿರುತ್ತೆ. ಕೊನೆಗೆ ನಂಬರ್ 1 ಕೂಡ ಬರ್ತಾರೆ. ಬಟ್ ಇವ್ರ ಮನಸ್ಸು ತುಂಬ ಕಠಿಣ ಇರುತ್ತೆ. ನೋಡೋಕ್ಕೆ ತುಂಬ ಎಷ್ಟೇ ಸಾಫ್ಟ್ ಇದ್ರು ಮಂಗಳವಾರ ಹುಟ್ಟಿರುವಂಥವ್ರು ಸ್ವಲ್ಪ ಕಠಿಣ. ಯಾವುದೇ ಒಂದು ವಾದ ವಿವಾದಗಳಲ್ಲಿ ನಾನೇ ನಂಬರ್ 1 ಬರಬೇಕು ಅನ್ನೋದು ಇವರ ಆಲೋಚನೆಗಳು ಇರುತ್ತೆ. ನೋಡಿ, ನಾವು ಯಾವುದೇ ಒಂದು ವಾರ ನೋಡಬೇಕಾದ್ರೆ ಆ ವಾರದ ಕ್ಯಾರೆಕ್ಟರಿಸ್ಟಿಕ್ಸ್, ಆ ಲಕ್ಷಣಗಳು ಮಾತ್ರ ಇಂಪ್ಲಿಮೆಂಟ್ ಆಗಿರುತ್ತೆ. ಇದು ಜಾತಕದ ಮೇಲೆ ಯಾವ ರೀತಿ ಪ್ರಭಾವ ಆಗುತ್ತೆ? ಈಗ ಮಂಗಳವಾರ ಹುಟ್ಟಿರುವಂಥದ್ದು ನಾನು ಹೇಳಿದೆ. ನೆಕ್ಸ್ಟ್ ಅದು ಜಾತಕದಲ್ಲಿ ಕುಜ ಎಲ್ಲಿದೆ ಅವರು, ಈಗ ಮಂಗಳವಾರ ಹುಟ್ಟಿರುವಂಥವ್ರಿಗೆ ಜಾತಕದಲ್ಲಿ ಕುಜ ಎಲ್ಲಿದೆ ವರ್ಕ್ ಮಾಡುತ್ತೆ ಅನ್ನೋದು ಅದು ನಿರ್ಣಯ ಮಾಡುತ್ತೆ. ಕುಜ ಏನಾದರೂ ಕೇಂದ್ರ ತ್ರಿಕೋಣದಲ್ಲಿದ್ರೆ ಅವರು ಸ್ವಲ್ಪ ಸೌಮ್ಯವಾಗೇ ಇರ್ತಾರೆ. ಅದೇ ಕುಜ ಏನಾದರೂ ನಾವು ಲಗ್ನದಿಂದ 8ನೇ ಮನೆ 12ನೇ ಮನೆಯೂ ಇದೆ, ಸ್ವಲ್ಪ ರೂಡಾಗಿ ಬಿಹೇವ್ ಮಾಡುವಂಥದ್ದು. ಇಷ್ಟೇ ಸಿಂಪಲ್. ಒಂದು ನಮ್ಮ ಆ ವಾರ ಹುಟ್ಟಿರುವಂಥದ್ದು, ವಾರ ಹುಟ್ಟಿರೋದೇ ಫೈನಲ್ ಅಲ್ಲ, ಜಾತಕದಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಎಲ್ಲಿದೆ ಅದು ಫೈನಲ್ ಆಗಿ ನಿರ್ಣಯ ಕೊಡುತ್ತೆ. ಈಗ ಕುಜ ನೋಡೋಣ. ಕುಜ ಎಲ್ರಿಗೂ ನೋಡುವ ಏನು ಅಂದ್ರೆ ಕುಜ ದೋಷ ಅಂತಾನೆ ಹೇಳ್ತೀವಿ. ಕುಜ ಅಂದ್ರೆ ಅದು ದೋಷಕ್ಕೆ ಸೀಮಿತವಾಗಿ ಇಟ್ಟಿರ್ತಾರೆ, ಖಂಡಿತ ಇಲ್ಲ. ಯಾರ ಜಾತಕದಲ್ಲಿ ಕುಜ ದೋಷ ಇದೆ ಅವರು ತುಂಬಾ ಧೈರ್ಯವಂತರಾಗಿರ್ತಾರೆ. ಅದು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ ತುಂಬಾ ಧೈರ್ಯವಂತವಾಗಿರ್ತಾರೆ. ಕುಜಕ್ಕೆ ಮತ್ತೆ ಮದುವೆಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾನು ಹಳೆ ಎಪಿಸೋಡಲ್ಲಿ ಹೇಳಿದ್ದೀನಿ, ಕುಜ ದೋಷಕ್ಕೂ ಮದುವೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಿಮ್ಮ ಲಗ್ನದಿಂದ ಕುಜ ಏನಾದ್ರೂ 8ನೇ ಮನೆಯಲ್ಲಿದ್ರೆ ಸ್ವಲ್ಪ ನೀವು ರೂಢಾಗಿ ತುಂಬಾನೇ ಬಿಹೇವ್ ಮಾಡ್ತೀರಾ. ಈಗ ಈ ಮಕ್ಕಳೇನಾದ್ರೂ ನಿಮ್ಮ ಲಗ್ನದಿಂದ 8ನೇ ಮನೆಯಲ್ಲಿದ್ರೆ ಸ್ವಲ್ಪ ಕುಜ ಲಗ್ನದಿಂದ 8ನೇ ಮನೆಯಲ್ಲಿದ್ರೆ ಸ್ವಲ್ಪ ರೂಢಾಗಿ ಬಿಹೇವ್ ಮಾಡುವಂಥದ್ದು, ನಿಮ್ಮ ಮಾತು ಕೇಳ್ತಿರಲ್ಲ. ಇಷ್ಟೇ ಸಿಂಪಲ್. ನೀವು ಮಂಗಳವಾರ ನನ್ನ ಮಗ ಹುಟ್ಟಿದ್ದಾನೆ ಅಥವಾ ಮಗಳು ಹುಟ್ಟಿದ್ದಾರೆ, ಕುಜ ಏನಾದ್ರೂ 8ರಲ್ಲಿದೆ, ಒಂದು ಮಂಗಳವಾರ ಹುಟ್ಟಿಲ್ಲ ಯಾವುದೇ ವಾರ ಹುಟ್ಟಿದ್ದಾರೆ, ಈಗ ಗುರುವಾರನೇ ಹುಟ್ಟಿರ್ಲಿ, ಕುಜ ಏನಾದ್ರೂ 8ನೇ ಮನೆಯಲ್ಲಿ ಅದು ದಶಾಭುಕ್ತಿ ನಡೀತಾ ಇದೆ, ಅದು ಚೆಕ್ ಮಾಡ್ಬೇಕಾಗುತ್ತೆ. ಪ್ರೆಸೆಂಟ್ ಏನ್ ದಶ, ಕುಜ ದಶನೇ ನಡೆದಿಲ್ಲ ಅಂದ್ರೆ ಯಾವ ರೀತಿ ಪ್ರಾಬ್ಲಮ್ ಬರಲ್ಲ. ಅದು ಭುಕ್ತಿ ಅಂತರ್ಭುಕ್ತಿಲಿ ಬಂದು ಹೊಂಟೋಗುತ್ತೆ ಒಂದು 3 years 2 years. But ದಶಾ ನಡೆದಾಗ ಇದು ಸಮಸ್ಯೆ ಕಾಡ್ತಾ ಇರುತ್ತೆ. 8ನೇ ಮನೆ ಬಂದಾಗ ಅವರು ನಿಮ್ಮ ಮಾತೇ ಕೇಳ್ತಿರಲ್ಲ, ನೀವು ಎಷ್ಟು ಹೇಳ್ತಿರೋ ಅದಕ್ಕೆ ರಿವರ್ಸ್. ಅದರಲ್ಲೂ ಮಂಗಳವಾರ ಹುಟ್ಟಿದ್ರೆ ಇನ್ನೂ ಡಬಲ್, ನಿಮ್ಮ ಮಾತಂತೂ ಕೇಳೋದೇ ಇಲ್ಲ. ಸ್ಕೂಲಲ್ಲೂ ಅಷ್ಟೇ, ಪೇರೆಂಟ್ಸ್ ಮಾತು ಕೇಳಲ್ಲ, ಟೀಚರ್ ಮಾತು ಕೇಳಲ್ಲ ಅಂತ ತುಂಬಾ ಕಂಪ್ಲೇಂಟ್ಸ್ ಇರುತ್ತೆ. ಇದು ಬೆಳೀತಾ ಬೆಳೀತಾ ಆಫೀಸಲ್ಲಿ ಹೋದ್ರು ಇದು ಹಂಗೆ ಕಂಟಿನ್ಯೂ ಆಗ್ಬಿಡುತ್ತೆ. ಕಾಂಬಿನೇಷನ್ಸ್ ಅಲ್ಲಿ ಆ ದಶಾ ಭುಕ್ತಿ ಬಂದಾಗ ಈ ರೀತಿ ಸಮಸ್ಯೆ ಒಳಗಾಗಿರ್ತಾರೆ. ಮತ್ತೆ ತುಂಬಾ ಸಮಸ್ಯೆ ಮಾಡ್ಕೊಬಿಡೋದು. ಏನಕ್ಕೆ ಅಂದ್ರೆ ಮಾತು ಮುತ್ತಂಗಿರ್ಬೇಕು ಅಂತ ಹೇಳ್ತಾರೆ. ಇವರು ಸ್ವಲ್ಪ ಜಾಸ್ತಿ ಮಾತಾಡ್ಬಿಡ್ತಾರೆ. ನನ್ನನ್ನು ಬಿಟ್ರೆ ಎಲ್ಲ ಯಾವ್ದಾದ್ರು ಒಂದು ವಾದ ಇಳಿದ್ರೆ ನಾನೇ ನಂಬರ್ 1 ಬರುವಂತದ್ದು ಅಂತ. ಕುಜನ್ಗೆ ಅವರ 8ನೇ ಮನೆ ಮತ್ತೆ 12ನೇ ಮನೇಲಿ ಇದ್ರೆ ಮಾತ್ರ ಈ ರೀತಿ ಸಮಸ್ಯೆ ಇರುತ್ತೆ. ಅದೇ ನಾವು ಕುಜದೋಷ ಅಂತ ಏನ್ ಕರಿತೀವಿ, 1ನೇ ಮನೆ, 2ನೇ ಮನೆ, 4, 7, 8 ಮತ್ತೆ 12ನೇ ಮನೆಗಳಲ್ಲಿ, 7ನೇ ಮನೆಯಲ್ಲೆಲ್ಲ ಇದ್ರೆ ಅಷ್ಟು ಅವ್ರಿಗೆ ನೆಗೆಟಿವ್ ಎಫೆಕ್ಟ್ ಕೊಡಲ್ಲ. ಯಾಕಂದ್ರೆ ಕುಜ ದಶಾಭುಕ್ತಿ ಬಂದಾಗ 7ನೇ ಮನೆಯಲ್ಲಿ ಏನಾದ್ರು ಕುಜ ಇದ್ರೆ ಅವ್ರಿಗೆ ಕುಜನೇ ಮದುವೆ ಮಾಡಿಸುವಂಥದ್ದು. ಅದು ಕೇಂದ್ರದ ಮೇಲೆ 1ನೇ ಮನೆ, 4ನೇ ಮನೆ, 7ನೇ ಮನೆ ಕೇಂದ್ರನೂ ಬರುತ್ತೆ. ಕುಜ ಅಲ್ಲಿದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. 4ನೇ ಮನೆ ಇದ್ದಾಗ ಅದು 4 11 ಕಾಂಬಿನೇಷನ್ಸ್ ಏನಾದ್ರು ಬಂದಿದ್ರೆ ಮನೆ ಕಟ್ಟುವಂಥದ್ದು, ಈ ರೀತಿ ಕಾಂಬಿನೇಷನ್ಸ್. ಅದೇನಾದ್ರು 12 ಅಲ್ಲಿ ಇದ್ರೆ, 12ನೇ ಮನೆಯಲ್ಲಿ ಇದ್ರೆ ನೀಚ ಸ್ಥಾನ ಅಂತೇನೋ ಕರಿತೀವಿ. ಅವ್ರು ಏನಾದ್ರು ವಿದೇಶಕ್ಕೆ ಹೋಗ್ಬೇಕು ಅಂದ್ರೆ ಕುಜನೇ ಹೆಲ್ಪ್ ಮಾಡುತ್ತೆ. ಈ ರೀತಿ ಕಾಂಬಿನೇಷನ್ಸ್ ಅದು ಬಂದಾಗ ಅದು ಪ್ಲಸ್ ಅಂಡ್ ಮೈನಸ್ ಇರುತ್ತೆ. ಅದರಲ್ಲಿ 8ನೇ ಮನೆಯಲ್ಲಿ ಇದ್ದಾಗ ಅವರು ಸ್ವಲ್ಪ ಆಧ್ಯಾತ್ಮಿಕ ಕಡೆ ಇದ್ರೆ ಅವರಿಗೆ ನಾವು ಅವ್ರು ಏನು ಅವ್ರ ಆಲೋಚನೆ, ಅವರು ಕಠಿಣ ಮನ್ಸಿರುತ್ತೆ, ಅದನ್ನ ಒಂದು ಒಳ್ಳೆ ದಾರಿಗೆ ತರ್ಬೋದು. ನನ್ನ ಮಗ ಮಾತೇ ಕೇಳ್ತಾರ, ಅಥವಾ ನನ್ನ ಮಗಳು ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗಿದೆ, ಈಗ 30ರಿಂದ 50 ವರ್ಷ ಆಗಿದೆ ಅಂದ್ರೂ ಮಾತು ಕೇಳ್ತಿಲ್ಲ ಅಂದ್ರೂ ಅವ್ರಿಗೆ ಸ್ವಲ್ಪ ಆಧ್ಯಾತ್ಮಿಕ ಕಡೆ ಕರ್ಕೊಂಬರ್ಬೇಕಾಗುತ್ತೆ. ಯಾರು ಆಧ್ಯಾತ್ಮಿಕ ಕಡೆ ಕರ್ಕೊಂಬರ್ತಾರೆ 8ನೇ ಮನೆ ಇದ್ದು, ಆಗ ಅವರು ಒಂದು ಉತ್ತಮ ಜೀವನ ನಡೆಸುವಂಥದ್ದು. ಏನೋ ಅವ್ರ ಮನಸ್ಸಲ್ಲಿ ಕಠಿಣ ತುಂಬಿರುತ್ತೆ, ಸ್ವಲ್ಪ ಇನ್ನೊಬ್ರಿಗೆ ಅಷ್ಟು ಪ್ರೀತಿಯಾಗಿ ಮಾತಾಡಕ್ ಬರಲ್ಲ, ಅವ್ರಿಗೆ ಕಠಿಣವಾಗಿ ಮಾತಾಡುವಂಥದ್ದು, ಪ್ರೀತಿಯಿಂದ ಮಾತಾಡಕ್ಕೆ ಬರಲ್ಲ. ಕುಜ ಏನಾರು ಈ ಕಾಂಬಿನೇಷನ್ಸ್ ಅಲ್ಲಿ ಇದ್ರೆ ಸದಾ ಬೈತಿರ್ತಾರೆ, ಮತ್ತೆ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಕ್ ಬರಲ್ಲ ಇವ್ರಿಗೆ. ಅದೇ ಸಮಸ್ಯೆ ಆಗಿರುತ್ತೆ. ಕಾಂಬಿನೇಷನ್ಸ್ ಅಲ್ಲಿ ನಾವು ನೋಡಿ ಇದು ಮಾಡ್ಬೇಕಾಗುತ್ತೆ. ಇವ್ರು ಏನಾದ್ರು ಗ್ರಹಗಳು ಉಚ್ಚವಾಗಿದ್ರೆ, ಕೇಂದ್ರ ತ್ರಿಕೋನದಲ್ಲಿದ್ರು, ಕುಜ ಏನಾದ್ರು 11ನೇ ಮನೇಲಿದ್ರೆ ಅಥವಾ 7ನೇ ಮನೇಲಿದ್ರೆ, 9ನೇ ಮನೇಲಿದ್ರೆ ಅವರು ಯಾವ ಉಂಗುರ ಮತ್ತೆ ರುದ್ರಾಕ್ಷಿ ಹಾಕೋಬಹುದು ಅಂದ್ರೆ, ಇವರು ಕೋರಲ್ ಅವಳ ಹಾಕೊಳ್ಳೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸ್ ಇವರ ಜಾತಕದಲ್ಲಿ ಬರುತ್ತೆ. ಮತ್ತೆ ಮೂರು ಮುಖದ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಕುಜನ ಆಕ್ಟಿವೇಟ್ ಮಾಡ್ಕೋಬಹುದು. ನಾವು ಆಕ್ಟಿವೇಟ್ ಮಾಡ್ಕೋಬೇಕಾ ಡಿಆಕ್ಟಿವೇಟ್ ಮಾಡ್ಕೋಬೇಕಾ ಅನ್ನೋದು ಫಸ್ಟ್ ತಿಳ್ಕೊಬೇಕು. ಡಿಆಕ್ಟಿವೇಟ್ ಅಂದ್ರೆ ನಮ್ಗೆ ಈ ಗ್ರಹದಿಂದ ಏನು ಯಾವುದೇ ರೀತಿಯ ಫಲ ಬೇಡ ಅಂತ. ಯಾಕಂದ್ರೆ ಈಗ 8ನೇ ಮನೇಲಿದ್ದು ನೀವು ಏನಾದ್ರೂ ಒಂದು ಒಳ್ಳೆ ಕೆಲಸ ಕಾರ್ಯಕ್ಕೆ 8ನೇ ಮನೆ ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ಅದು ಅಷ್ಟು ಒಳ್ಳೇದಾಗಲ್ಲ. ಅದೇ ನಾವು 7ನೇ ಮನೆನೋ 10ನೇ ಮನೆನೋ 9ನೇ ಮನೆನೋ 11ನೇ ಮನೆನೋ ಹಾಕೊಂಡಾಗ ಅದು ಆಕ್ಟಿವೇಟ್ ಆಗುತ್ತೆ. ಸೊ ಆಕ್ಟಿವೇಟ್ ಅಂಡ್ ಡಿಆಕ್ಟಿವೇಟ್ ಇದನ್ನ ನಮ್ಮ ಕೈಲಿದೆ ನಾವು ಮಾಡ್ಕೊಳ್ಳುವಂಥದ್ದು. ನಮ್ಮ ಜಾತಕದಲ್ಲಿ ಡಿಗ್ರಿ ವೈಸ್ ಅಲ್ಲಿ ಚೆಕ್ ಮಾಡ್ಕೊಂಡಾಗ ಲಗ್ನದಿಂದ ಯಾವ ಮನೆ ಆಕ್ಟಿವೇಟ್ ಮಾಡ್ಕೋಬೇಕು, ಯಾವ ಮನೆನ ಡಿಆಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದು ನಾವು ನೋಡ್ಕೋಬೇಕಾಗುತ್ತೆ. ಇದಿಷ್ಟು ಕುಜನಿಗೆ ಸಂಬಂಧಪಟ್ಟಿದ್ದು. ನಾನು ಕುಜನಿಗೆ ಸಂಬಂಧಪಟ್ಟಿದ್ದು ಹಳೆ ಎಪಿಸೋಡಲ್ಲಿ ಇನ್ನೂ ಹೇಳಿದ್ದೀನಿ, ಮದುವೆಗೆ ಹೆಂಗ್ ಪ್ರಾಬ್ಲಮ್ ಕೊಡುತ್ತೆ, ಜನಗಳು ಹೆಂಗೆ ಅದನ್ನ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ತುಂಬಾ ಹೇಳಿದ್ದೀನಿ. ಇವತ್ತು ನಾನು ವಾರ ಮತ್ತೆ ಕುಜನಿಗೆ ಸಂಬಂಧಪಟ್ಟಿದ್ದು ಕೆಲವು ಇನ್ಫಾರ್ಮೇಶನ್ಸ್ ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇದ್ರ ಜೊತೆ ಯಾರು ಕುಜ ಸ್ವಲ್ಪ ನೀಚಾಗಿದ್ದು ಸ್ವಲ್ಪ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ವಿಸಿಟ್ ಮಾಡಿ, ಅಲ್ಲಿ ಹೋಗಿ ಸ್ತೋತ್ರಗಳು ಹೇಳೋದು, ಮಂತ್ರಗಳ ಪಠಣೆ ಮಾಡೋದ್ರಿಂದ ಏನೇ ನೆಗೆಟಿವ್ ಇದ್ರೂ ನೀವು ಹೊರಗೆ ಬರ್ತೀರಾ. ಇಷ್ಟು ಮಂಗಳವಾರ ಹುಟ್ಟಿರುವಂಥ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಬುಧವಾರ ಹುಟ್ಟಿರುವಂಥ ವಿಚಾರ, ಗುಡ್ಡು ಮತ್ತೆ ಬ್ಯಾಡ್, ಪಾಸಿಟಿವ್ ಮತ್ತೆ ನೆಗೆಟಿವ್ ವಿಚಾರ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you.